ಭಾರತಿ ಇವತ್ತಿನ ದಿನ ತುಂಬಾ ಖುಷಿಯಾಗಿರ್ತಾಳೆ. ಯಾಕೆ ಅಂದ್ರೆ ಇವತ್ತಿನ ದಿನ ಅವಳ ದೊಡ್ಡ ಮಗಳು ಕಾವ್ಯಂಗೆ ಹುಡುಗ ಬರ್ತಾ ಇದ್ದಾನೆ. ರೀ, ಇನ್ನು ಎಷ್ಟೊತ್ತಾಗ್ಬೋದು ಅವ್ರು ಬರೋದು? ನಮ್ ಕಾವ್ಯನ ನೋಡಕ್ ಬರೋ ಹುಡುಗ ಹೇಗಿದ್ದಾನೆ ಅಂತ ನೋಡ್ಬೇಕು ರೀ. ಪಾಪ ನನ್ನ ಮಗಳು, ಅವಳು ಕೂಡ ಕಾಯ್ತಾ ಇದ್ದಾಳೆ.
ಆಹಾ ಭಾರತಿ, ಬರ್ತಾರೆ. ನಾನು ಅವ್ರಿಗೋಸ್ಕರನೇ ಕಾಯ್ತಾ ಇದ್ದೀನಲ್ಲ. ನೀನ್ ಅಡ್ಗೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ಯಾ ತಾನೆ?
ಓ, ನಿಮಗ್ ಗೊತ್ತಿಲ್ವಾ? ನಾನೊಂದು ಕೆಲ್ಸಕ್ಕೆ ಕೈ ಹಾಕಿದ್ರೆ ಮುಗಿಸ್ತಾನೆ ಬಿಡೋದಿಲ್ಲ. ಅದು ಅಲ್ಲದೆ ನನ್ನ ಮುದ್ದು ಮಗಳು ನೋಡೋದಕ್ಕೆ ಹುಡುಗ ಬರ್ತಾ ಇದ್ದಾರೆ. ಅವ್ರಿಗೋಸ್ಕರ ನಾನು ಏನು ಮಾಡ್ದಂಗಿರ್ತೀನ? ಅಡುಗೆ ಎಲ್ಲ ಮಾಡಿದ್ದೀನಿ ರೀ. ಆಮೇಲೆ ನಿಮ್ಮ ಫ್ರೆಂಡು ಚೆನ್ನಾಗಿರೋ ಹುಡುಗನೇ ನೋಡಿರ್ತಾರೆ ತಾನೆ? ನನ್ನ ಮಗಳಿಗೆ ಏನೇನೋ ಹೇಳ್ಬಿಟ್ಟಿದ್ದೀನಿ, ಒಳ್ಳೆ ಹುಡುಗನೇ ನೋಡಿರ್ತಾರೆ, ನಿನ್ನ ಮದುವೆ ಆಗೋ ಹುಡುಗ ರಾಜ್ಕುಮಾರನ್ ಥರ ಇರ್ತಾನೆ ಅಂತ ನಾನು ಹೇಳ್ಬಿಟ್ಟಿದ್ದೀನಿ ರೀ. ಏನೋ ಹೇಳ್ಬಿಟ್ಟಿದ್ದೀನಿ, ನಾನು ಕೂಡ ಹುಡುಗನ್ ನೋಡಿಲ್ಲ. ಆಮೇಲೆ ಹೆಚ್ಚು ಕಮ್ಮಿ ಆಗ್ಬಾರ್ದು ನೋಡಿ. ಅವಳನ್ನ ಮದ್ವೆಗೆ ಒಪ್ಸೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ?
ಆಹಾ ಭಾರತಿ, ಏನಾಗೋದಿಲ್ಲ ಆ ಥರ ಬಿಡು, ಹುಡ್ಗ ಚೆನ್ನಾಗೇ ಇರ್ತಾನೆ.
ಹೀಗೆ ಭಾರತಿ ಮತ್ತು ವಿಷ್ಣು ಹುಡುಗ ಹೇಗಿರ್ಬೋದು ಅಂತ ಮಾತಾಡ್ಕೋತಿರುವಾಗ ಹುಡುಗನ ಕಡೆಯವರು ಬಂದೇ ಬಿಡ್ತಾರೆ.
ಆ ವಿಷ್ಣು ಬರೋದ್ ಸ್ವಲ್ಪ ತಡ ಆಗ್ಬಿಡ್ತು ಕಣಪ್ಪ. ಇರ್ಲಿ ಇರ್ಲಿ ಸೋಮಣ್ಣ, ಪರವಾಗಿಲ್ಲ, ಹೆಂಗೋ ಬಂದ್ರಲ್ಲ. ಬನ್ನಿ ಬನ್ನಿ, ಕುತ್ಕೊಳ್ಳಿ, ಇನ್ನ ನಿಂತೇ ಇದ್ದೀರಲ್ಲ, ಕುತ್ಕೊಳ್ಳಿ.
ಹಾ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಆ ಅಣ್ಣವ್ರೆ ಮಾತಾಡ್ತೀರಿ? ನಮ್ಮ ಹುಡುಗಿ ರೆಡಿ ಆದ್ಲ ನೋಡ್ತೀನಿ.
ಇಲ್ಲಿ ಬಾರಮ್ಮ, ರೆಡಿ ಆಗ್ಲಿ, ನಾವು ಮೊದ್ಲು ಮಾತಾಡ್ಬಿಡೋಣ. ಪರಿಚಯನೇ ಮಾಡ್ಕೊಂಡಿಲ್ಲ, ಆಲೆ ಹೋಗ್ತೀನಿ ಅಂತಿದ್ಯಲ್ಲ ನೀನು.
ಇರ್ಲಿ ಇರ್ಲಿ ಅಣ್ಣವ್ರೆ, ಪರಿಚಯ ಮಾಡ್ಕೊಳ್ಳೋದಿದ್ದಿದ್ದೆ ಅಲ್ವಾ? ಅದು ಅಲ್ಲದೆ ನೋಡಿದ್ರೆ ಗೊತ್ತಾಗುತ್ತೆ ಇವರು ಹುಡ್ಗನ್ ತಾಯಿ ಇರಬೇಕು.
ಓಹೋ, ಏನವ ಭಾರತವ, ಇಷ್ಟೊಂದು ಚುರುಕಾಗ್ಬಿಟ್ಟಿದ್ಯಾ ನೀನು? ಅಲ್ಲ, ನಾನು ಪರಿಚಯನೇ ಮಾಡಿಸ್ಕೊಳ್ಳೋದು ಬೇಡ ನಿಂಗೆ, ನೀನೇ ಕಂಡು ಹಿಡಿದ್ಬಿಟ್ಟಿಯಲ್ಲ.
ಇನ್ನೇನ್ ಅಣ್ಣವ್ರೆ, ಹುಡ್ಗನ್ ತಾಯಿ ಅಂತ ಗೊತ್ತಾಗಲ್ವಾ? ಹುಡ್ಗನ್ ಕಡೆಯಿಂದ ಬಂದಿದ್ದಾರೆ ಅಂದ್ರೆ ಹುಡ್ಗನ್ ತಾಯಿ ಅಲ್ವಾ?
ಹಾ, ಹಂಗಾದ್ರೆ ಬಿಡು, ಹುಡ್ಗನ್ ತಾಯಿನೇ ಕಂಡಿಡಿದ್ಮೇಲೆ ಹುಡ್ಗನ್ ಕಂಡಿಡ್ದಂಗಿರ್ತೀಯಾ?
ಹಾ ಅಣ್ಣವ್ರೆ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ, ಹುಡ್ಗ ಯಾರು ಅಂತ ಗೊತ್ತಾಯ್ತು. ಹುಡ್ಗ ತುಂಬಾ ಲಕ್ಷಣವಾಗಿದ್ದಾರೆ, ನನ್ನ ಮಗಳಿಗೆ ಒಳ್ಳೆ ಜೋಡಿ. ಅದಕ್ಕೇನೆ ನನ್ನ ಮಗಳು ರೆಡಿ ಆಗಿದ್ದಾಳ ನೋಡ್ಕೊಂಬರ್ತೀನಿ ಅಂತ ಹೇಳಿದ್ದು ನಾನು.
ಆಯ್ತಾಯ್ತು ಬಿಡವ ಭಾರತವ, ಇವರು ಹುಡ್ಗನ್ ತಾಯಿ ಗಂಗವ್ವ ಅಂತ.
ಹಾ ಹಾ ಹಾ, ಚೆನ್ನಾಗಿದ್ದೀರಾ? ಹಾ, ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾ ನೋಡಿ, ನಾವು ದೇವ್ರ ಅನುಗ್ರಹದಿಂದ ನಾವು ಕೂಡ ಚೆನ್ನಾಗಿದ್ದೀವಿ. ಅಂದಾಗೆ ನಿಮ್ಗೆ ಅವಳಿ ಜೋಡಿ ಮಕ್ಕಳು ಅಂತ ಕೇಳ್ಪಟ್ಟೆ. ಹೆಂಗೋ ದೊಡ್ಡ ಮಗಳಿಗೆ ಮದುವೆ ಮಾಡ್ತಿದ್ದೀರಾ, ಚಿಕ್ಕ ಮಗಳಿಗೆ ಯಾರಾದ್ರೂ ನೋಡಿ ಮದುವೆ ಮಾಡ್ಬೋದಲ್ಲ? ಇಬ್ರದು ಒಂದೇ ಸತಿ ಮದುವೆ ಆಗೋಗುತ್ತಪ್ಪ, ಎರಡೆರಡು ಸತಿ ಯಾಕೆ ಖರ್ಚು? ಅದು ಗಂಗಮ್ಮನವರೇ, ನೀವು ಹೇಳೋದು ಸರಿನೇ. ನಾವು ನಮ್ಮ ಚಿಕ್ಕ ಮಗಳಿಗೆ ಈಗಲೇ ಮಾಡಲ್ಲ, ಇಬ್ರು ಒಟ್ಟಿಗೆ ಮನೆಯಿಂದ ಕಳಿಸ್ಬಿಟ್ರೆ ನಮಗೇನೋ ಒಂಥರ ಬೇಜಾರಾಗುತ್ತೆ. ಆಮೇಲೆ ಇಬ್ರ ಮೇಲೂ ಸರಿಯಾಗಿ ಗಮನ ಕೊಡೋಕ್ಕಾಗಲ್ಲ. ನಾವು ಕೂಡ ಮನೇಲಿ ಇಬ್ಬರೇ ಅಲ್ವಾ ಇರೋದು, ಗಂಡ ಹೆಂಡತಿ. ಒಬ್ಳು ಮಗಳನ್ನ ಮದುವೆ ಮಾಡಿಕೊಟ್ಟು ಇನ್ನೊಬ್ಳು ಮಗಳನ್ನ ಇನ್ನೊಂದು ಸ್ವಲ್ಪ ವರ್ಷ ಆದ್ಮೇಲೆ ಮದುವೆ ಮಾಡಿಕೊಡೋಣ, ಒಂದ್ 2-3 ವರ್ಷ ಆದ್ಮೇಲೆ ಅಂತ. ಹಾ ಆಯ್ತಾಯ್ತು ಬಿಡಿ, ಅಂದೆ ಒಂದ್ ಮಾತು. ಇಬ್ರು ಹೆಣ್ಣು ಎತ್ತಿದ್ದೀರಾ, ಕಷ್ಟ ಆಗ್ಬಾರ್ದಲ್ಲ. ಅಯ್ಯೋ ಇಲ್ಲಪ್ಪ, ನಾವು ಹೆಣ್ಮಕ್ಳನ್ನ ಕಷ್ಟ ಅಂತ ಯಾವತ್ತಿಗೂ ಅನ್ಕೊಂಡಿಲ್ಲ. ಕಷ್ಟ ಮತ್ತೆ ಸುಖ ಅನ್ನೋದು ನಾವು ಪಡ್ಕೊ ಬಂದಿರೋದಾಗಿರುತ್ತಲ್ವಾ, ಅದನ್ನೆಲ್ಲ ಮಕ್ಳ ಮೇಲೆ ಹೇರಾಕಕ್ಕೆ ನನಗಿಷ್ಟ ಇಲ್ಲ. ಹಾ ಏನಪ್ಪ, ಅವ್ರವ್ರಿಷ್ಟ.
ನನಗಿರೋದು ಒಬ್ಬನೇ ಮಗ, ಕುಮಾರ ಅಂತ ಇವನ ಹೆಸರು.
ಓ, ಕುಮಾರ ಅಂತನಾ? ಆ, ಒಳ್ಳೆ ಹೆಸರು, ಒಳ್ಳೆ ಹೆಸರು. ಅಂದಂಗೆ ಗಂಗಮ್ಮರೇ, ನಿಮ್ ಮಗ ಏನ್ ಮಾಡ್ಕೊಂಡಿದ್ದಾರೆ? ಇದೇನ್ ವಿಷ್ಣು ಹಿಂಗನ್ಬಿಟ್ಟಲ್ಲ ನೀನು? ಅವ್ರಿಗೇನಪ್ಪ, ಯಾಕೆ ಕೆಲಸ ಮಾಡ್ಬೇಕು ಹೇಳು? ಕೆಲಸದವ್ರನ್ನಿಟ್ಟು ಕೆಲಸ ಮಾಡಿಸ್ತಾರೆ ಇವರು. ನಿನ್ ಮಗಳೇನಾದ್ರೂ ಇವ್ರನ್ನ ಮದ್ವೆ ಆದ್ರೆ ರಾಣಿ ರಾಣಿ ತರ ಇರ್ಬೋದು.
ಅಂದ್ರು ಅಣ್ಣವ್ರೆ, ಏನಾದರೂ ಒಂದು ಚಿಕ್ಕ ಕೆಲಸ ಇದ್ರೆ ಒಳ್ಳೇದು ಅಂತ. ಯಾಕೆಂದ್ರೆ ನಾವ್ ಯಾವತ್ತೂ ಇನ್ನೊಬ್ರ ಮೇಲೆ ನಂಬ್ಕೊಂಡು ಇರಬಾರ್ದು. ಇಲ್ಲ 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 ಬಿಡಿ, ನಮ್ಮ ವಂಶದಲ್ಲಿ ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡಿದ್ದೇ ಇಲ್ಲ. ನಾವೇನಿದ್ರು ಕೆಲ್ಸಕ್ಕೆ ಇಟ್ಕೊಂಡೇ ಅಭ್ಯಾಸ. ಹಂಗಾಗಿ ನಮ್ಮ ಯಜಮಾನ್ರು ಅಷ್ಟೇನೆ, ಯಾರ ಕೈ ಕೆಳಗೂ ಕೆಲಸ ಮಾಡಕ್ ಹೋಗ್ತಿರ್ಲಿಲ್ಲ. ಆದ್ರೆ ಅವ್ರ ದುರದೃಷ್ಟ, ಬೇಗ ಹೋಗ್ಬಿಟ್ರು. ಇವಾಗ ಅವ್ರು ಮಾಡ್ತಿದ್ದ ಕೆಲಸನ ನನ್ನ ಮಗನೇ ನೋಡ್ಕೊತಾವನೆ.
ಭಾರತವ, ನೀನ್ ಯಾಕೆ ತಲೆ ಕೆಡ್ಸ್ಕೊತಿ? ನಿನ್ ಮಗಳ ಅದೃಷ್ಟ ಹೆಂಗೈತೋ ಹಾಗ್ ನಡೀತದ್ ಬಿಡು. ಹುಡ್ಗನ್ ಮನೆಯವ್ರಿಗಂತೂ ಏನ್ ಕಮ್ಮಿ ಇಲ್ಲ, ನಿನ್ ಮಗಳು ಚೆನ್ನಾಗೇ ಇರ್ತಾಳೆ.
ಸರಿ ಅಣ್ಣ, ಆಯ್ತು ಆಯ್ತಾಯ್ತು. ಹುಡುಗಿನ ಕರೀರಿ ನೋಡೋಣ. ಹಾ ಹಾ, ಕರಿತೀನಿ ಕರಿತೀನಿ. ರೀ, ಒಂದ್ ನಿಮಿಷ ಬರ್ತೀರಾ?
ಯಾಕೆ ಯಾಕೆ ಬರ್ತಿ ಕರ್ದಲ್ಲ?
ರೀ, ಹುಡುಗ ತುಂಬಾ ಚೆನ್ನಾಗಿದ್ದಾನಲ್ಲ, ಬ್ಲೂ ಕಲರ್ ಶರ್ಟ್ ಅವನೇ ತಾನೇ ಹುಡುಗ?
ಹೂನೆ, ನಾನು ಹೇಳಿಲ್ವಾ ನಮ್ ಸೋಮಣ್ಣ ಚೆನ್ನಾಗಿರೋ ಹುಡ್ಗನೇ ನೋಡಿರ್ತಾನೆ ಅಂತ.
ಹೌದು ರೀ, ಹುಡುಗ ತುಂಬಾ ಲಕ್ಷಣವಾಗಿದ್ದಾನೆ. ನಮ್ ಕಾವ್ಯಂಗೆ ಹೇಳ್ ಮಾಡ್ಸಿದ್ ಜೋಡಿ. ಕಾವ್ಯ ನೋಡಿದ್ರಂತೂ ತುಂಬಾ ಖುಷಿ ಪಡ್ತಾಳೆ, ಮತ್ತೆ ಒಪ್ಕೊಂಡೇ ಒಪ್ಕೋತಾಳೆ ರೀ.
ಹ್ಞೂ, ಅದನ್ನ ಹೇಳಕ್ ಕರ್ದ ನೀನು? ಅಲ್ಲ, ಮಧ್ಯದಲ್ಲಿ ನೀನ್ ಹಿಂಗ್ ಕರೆದ್ರೆ ಏನ್ ಅನ್ಕೊಳಣ ಅವರು?
ಹಾಗಲ್ಲ ರೀ, ನನಗೆ ಅವರೇನಾ ಅಂತ ಸ್ವಲ್ಪ ಸಂದೇಹ ಇತ್ತು, ಅದಕ್ಕೆ ನಿಮ್ಮನ್ನ ಕರೆದೆ. ಇವಾಗ ಅವರೇ ಅಂತ ಗೊತ್ತಾಯ್ತಲ್ಲ ಹುಡುಗ, ಇವಾಗ ಸಮಾಧಾನ ಆಯ್ತು ರೀ. ಆದ್ರೂ ರೀ, ಸ್ವಲ್ಪ ಹುಡುಗರಮ್ಮ ಸ್ವಲ್ಪ ಘಾಟಿ ಅನ್ಸುತ್ತಲ್ವಾ?
ಏ ಇಲ್ಲ ಹೇಳೆ, ಹಳ್ಳಿಲಿದ್ದೋರಲ್ವಾ, ಅದಕ್ಕೆ ಹಂಗೆ.
ಅದೇನೋ ಸರಿ ರೀ, ಆದ್ರೂ ನನ್ನ ಮಗಳು ಹೊಂದ್ಕೋಬೇಕಲ್ಲ.
ಏ ಇವಳೊಬ್ಳು ಒಂದ್ ಕಳ್ದೆ ಏನ್ ಹೇಳು, ನಮ್ ರಮ್ಯಾ ಆಗಿದ್ರೆ ನಾವ್ ಯೋಚನೆ ಮಾಡ್ಬೇಕಿತ್ತು. ಕಾವ್ಯ ಅಲ್ವಾ, ಒಂದ್ಕತಳ್ಬಿಡು.
ಹ್ಞೂ ರೀ, ಅದೇ ಸಮಾಧಾನ ನನಗೆ. ಹೇಗೋ ಮನೆ ಕಡೆ ಅನುಕೂಲವಾಗಿದ್ರೆ ಸಾಕು. ನನ್ನ ಮಗಳು ನನ್ನ ಥರನೇ ಎಲ್ಲನೂ ಹೊಂದ್ಕೊಂಡು ಹೋಗ್ತಾಳೆ.
ಹ್ಞೂ ಹ್ಞೂ, ಇನ್ನೇನಿಲ್ಲ ತಾನೇ ಮಾತಾಡೋದು, ಮುಗೀತಾ ನಿಂದು?
ಹ್ಞೂ ಹ್ಞೂ, ಮುಗೀತು ಅಷ್ಟೇ, ಇನ್ನೇನಿಲ್ಲ. ಆಯ್ತು, ಹೋಗಿ ಮಾತಾಡ್ತೀರಿ ಹೋಗಿ. ನಾನು ಹೋಗಿ ಕಾವಿನ ಕರ್ಕೊಂಡು ಬರ್ತೀನಿ.
ಹ್ಞೂ ಹ್ಞೂ, ಹೋಗ್ ಕರ್ಕೊಬಾ ಹೋಗು.
ಓಹೋ, ಏನೇ ಕಾವ್ಯ, ನೀನು ನೋಡಕ್ಕೆ ಹುಡುಗನ್ ಮನೆಯವ್ರು ಬರ್ತಾರೆ ಅಂತ ಜ್ಯೂಸ್ ರೆಡಿ ಮಾಡ್ಕೊಂಡು ನಿಂತಿದ್ಯಾ? ಅದು ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಆ ಹೂ ಕಣೆ, ಮಧ್ಯಾಹ್ನ ಆಯ್ತಲ್ಲ, ಬಿಸಿಲು ತುಂಬಾ ಇದೆ, ಅದಕ್ಕೆ ಅಮ್ಮನೇ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ನ ಮಾಡಿಟ್ಟಿದ್ದಾರೆ. ಆಯ್ತಾಯ್ತು ನಡಿ, ನೀನು ನೋಡಕ್ ಬಂದಿರೋ ಹುಡುಗ ಹೇಗಿದಾನೋ ನಾನು ನೋಡ್ತೀನಿ. <laughs> ಈ ನಮ್ಮನೆ ಗೌರಮ್ಮನ ಯಾವ ಗೌರಪ್ಪ ಒಪ್ಕೋತಾನೋ ನೋಡೋಣ. ಅಮ್ಮ ಕಾವ್ಯ, ರೆಡಿನಾ ನೀನು? ಹಾ ಅಮ್ಮ, ನಾನ್ ರೆಡಿ. ಅವರು ಬಂದಿದಾರಾ? ಹೂನಮ್ಮ, ಬಂದಿದ್ದಾರೆ, ಕೂರ್ಸಿದ್ದೀನಿ. ಇಷ್ಟೊತ್ವರೆಗೂ ಮಾತಾಡ್ತಾ ಇದ್ವಿ. ಆಮೇಲೆ ಹುಡುಗ ನೋಡಕ್ಕೆ ತುಂಬಾ ಲಕ್ಷಣವಾಗಿದ್ದಾನೆ ಕಣಮ್ಮ. <laughs> ನೀನ್ ನಿಜವಾಗ್ಲೂ ಖಂಡಿತವಾಗ್ಲೂ ಇಷ್ಟಪಟ್ಟೆ ಪಡ್ತೀಯ ನೋಡು. ಹಾ ಹಾ, ನಾನು ನೋಡ್ತೀನಿ ಕಾವ್ಯ ನೋಡಕ್ ಬಂದಿರೋ ಹುಡುಗ ಎಷ್ಟು ಹ್ಯಾಂಡ್ಸಮ್ ಆಗಿದಾನೋ ಅಂತ.
ಹಾ, ನೀನ್ ನೋಡ್ಬೇಕಾದ್ದೆ. ನೀನಂತೂ ಮದ್ವೆಗೆ ಒಪ್ಕೊಳ್ಳಿಲ್ಲ. ಆಯ್ತು ಬಾ, ನಿಮ್ಮ ಅಕ್ಕಂಗ್ ನೋಡಕ್ ಬಂದಿರೋ ಹುಡುಗನಾದ್ರೂ ನೋಡುವಂತೆ. ಇದಕ್ಕೇನ್ ಕಮ್ಮಿ ಇಲ್ಲ. ಕಮ್ಮಿ ಅಲ್ಲ ಕಣೆ ರಮ್ಯಾ, ನೋಡು ಹುಡುಗನ, ಅವನ ಅಂದ ನೋಡು, ಅವನ್ ಚಂದ ನೋಡು. ನಮ್ ಕಾವ್ಯ ಅಂತೂ ಅದೃಷ್ಟ ಮಾಡಿದಾಳೆ. ಮನೆ ಕಡೆ ಎಷ್ಟು ಅನುಕೂಲವಾಗಿದ್ದಾರೆ ಗೊತ್ತಾ? ಕೈಗೊಬ್ರು ಕಾಲ್ಗೊಬ್ರು ಹಾಳಂತೆ. ಹುಡುಗನೇ ಏನು ಕೆಲಸ ಮಾಡೋದಿಲ್ವಂತೆ, ಎಲ್ಲ ಅವನೇ ಅಂತೆ ನೋಡ್ಕೊಳ್ಳೋದು. ಮನೇಲಾಗ್ಬೋದು, ತೋಟದಲ್ಲಾಗ್ಬೋದು, ಆಳಿಕೊಂಡಿದಾರಂತೆ ಗೊತ್ತಾ ಕೆಲಸ ಮಾಡೋದಕ್ಕೆ. ಅಬ್ಬಾ, ನಾವಂತೂ ಅಷ್ಟು ಅನುಕೂಲವಾಗಿರ್ಲಿಲ್ಲ. ನನ್ನ ಮಗಳು ಕಾವ್ಯನಾದ್ರೂ ಚೆನ್ನಾಗಿರ್ಲಿ. ನನ್ನ ಮಗಳು ಕಾಲ್ಗುಣದಿಂದ ಆ ಮನೆ ಇನ್ನೂ ತುಂಬೋಗುತ್ತೆ. <laughs> ಹೌದಾ ಅಮ್ಮ? ನಾನು ಆ ಮನೆಗೆ ಹೋದ್ಮೇಲೆ ಎಲ್ಲರಿಗೂ ಒಳ್ಳೇದಾಗತ್ತಲ್ವಾ? ಹ್ಞೂ ಮಗಳೇ, ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ. ಹಾ, ಒಳ್ಳೇದಾಗತ್ತೆ ಒಳ್ಳೇದಾಗುತ್ತೆ. ಅಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ ಹುಡುಗ ಅಂದಮೇಲೆ ಏಳ್ ಥರ ಗೌರಮ್ಮನ್ ಥರ ಇದ್ರೆ ಮೂರೇ ದಿನ ಕೊಡೋಗ್ತಾನಷ್ಟೆ. ಏ ರಮ್ಯಾ, ಯಾವ ಟೈಮಲ್ಲಿ ಏನ್ ಮಾತಾಡ್ಬೇಕು ಅಂತ ನಿನಗೆ ಗೊತ್ತಾಗೋದಿಲ್ಲ ಅಲ್ವಾ? ಪಾಪ, ಇವತ್ತಿನ ದಿನನೂ ಅವಳನ್ ಗೋಳಿಗೋಯ್ತಿಯಲ್ಲ ನೀನು. ನೋಡುವಂತೆ ಇರು, ಅವಳು ಹೇಗಿರ್ತಾಳೆ ನೀನ್ ಹೇಗಿರ್ತೀಯ ಅಂತ. ಅಯ್ಯೋ ದೇವ್ರೆ, ನಾನಿವಾಗ ಏನ್ ಹೇಳ್ದೆ? ನನ್ಗೇನ್ ಅದೇ ಕೆಲ್ಸನಾ ಅವಳನ್ ಯಾವಾಗ್ಲೂ ಮೂರ್ ಹೊತ್ತು ಗೋಳಿಕೊಂಡ್ ಕೂತ್ಕೊಳ್ಳೋದು? ಏನೋ ಮಾತಿಗನ್ನಪ್ಪ, ಸ್ವಲ್ಪನಾದ್ರೂ ಬದ್ಲಾಗ್ಲಿ ಅಂತ. ಅವಳು ನಾನು ಇರೋದೇ ಗೌರಮ್ಮನ್ ಥರ ಅಂದ್ರೆ ನಾನೇನ್ ಮಾಡಕ್ಕಾಗುತ್ತೆ? ಗೊತ್ತಾಗುತ್ತೆ ಬಿಡಿ, ನಾಳೆ ದಿನ ಅವಳು ಹೇಗಿರ್ತಾಳೆ ನಾನ್ ಹೇಗಿರ್ತೀನಿ ಅಂತ. ಕಾವ್ಯ, ನೀನ್ ಅವಳ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡ ಕಣಮ್ಮ, ಬಾ ನೀನು. ನೋಡು ರಮ್ಯಾ, ನೀನ್ ಇಲ್ಲೇ ಇರು, ನೀನೇನ್ ಅಲ್ಲಿ ಬಂದು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನ್ ಹಂಗೂ ಹುಡುಗನ್ ನೋಡ್ಬೇಕು ಅಂತ ಅಂದ್ರೆ ದೂರದಿಂದನೇ ನೋಡು, ಅಲ್ಲಿಗೆ ಮಾತ್ರ ಬರ್ಬೇಡ. ಯಾಕೆ ಯಾಕೆ ಬರ್ಬಾರ್ದು? ನಿನ್ಗೆ ಅವೆಲ್ಲ ಗೊತ್ತಾಗೋದಿಲ್ಲ, ಬರ್ಬೇಡ ಅಂತ ಹೇಳ್ತಿದ್ದೀನಲ್ಲ, ಇಲ್ಲೇ ಇರು. ಹಾಗಂತ ಹೇಳ್ತಾ ಭಾರತಿ ತನ್ನ ಚಿಕ್ಕ ಮಗಳನ್ನ ಅಡ್ಗೆ ಮನೇಲೆ ಇರಿಸ್ತಾಳೆ. ಅಮ್ಮ ಕಾವ್ಯ, ಬಾರಮ್ಮ ನೀನು ಜ್ಯೂಸ್ ಕೊಡು ಬಾ. ಅಮ್ಮ, ಯಾರ್ಯಾರು ಬಂದಿದಾರಮ್ಮ? <laughs> ಮದ್ವೆ ಆಗೋ ಹುಡುಗ ಮತ್ತೆ ಅವ್ರ ಜೊತೆ ಯಾರೋ ಒಂದು ಹುಡುಗ ಇದ್ದಾನೆ, ಅವನು ಅವರ ಫ್ರೆಂಡ್ ಇರ್ಬೋದು. ಆಮೇಲೆ ಹುಡುಗರ ಅಮ್ಮ ಬಂದಿದ್ದಾರೆ ಕಣಮ್ಮ. ಮತ್ತೆ ಆಮೇಲೆ ಗೊತ್ತಲ್ಲ ಸೋಮಣ್ಣ, ನಮ್ಮ ಸೋಮಣ್ಣ ಬಂದಿದ್ದಾರೆ. ಓ ಹೌದಾ, ಸರಿನಮ್ಮ, ಆಯ್ತು. ಸರಿ ಸರಿ ಬಾ ಬಾ ಬಾ, ಜ್ಯೂಸ್ ಕೊಡು ಬಾ. ಹಾಗಂತ ಹೇಳ್ತಾ ಭಾರತಿ ತನ್ನ ದೊಡ್ಡ ಮಗಳನ್ನ ಕರ್ಕೊಂಡು ಹೋಗ್ತಾಳೆ. ಇಲ್ಲಿಗೆ ಇವತ್ತಿನ ಸ್ಟೋರಿ ಮುಗಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ನೀವೆಲ್ಲ ತಪ್ಪದೇ ನೋಡ್ಬೇಕು ಅಂದ್ರೆ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾವು ಹಾಕೋ ವಿಡಿಯೋಸ್ನ ನೀವು ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.